ಹುಂಕರಿಸುತ್ತಿದೆ. 14 ವರ್ಷಗಳ ತಪಸ್ಸಿಗೆ ಫಲ ದೊರಕುವ ದಿನ ಬಂದಿದೆ. ಅಲ್ಲಿ ಭೀಮ ಮತ್ತು ದುರ್ಯೋಧನನ ನಡುವೆ ಮಾತಿನ ಚಕಮಕಿ ನಡೀತದೆ, ಹೌದಲ್ವಾ? ನಡೀತದ ಅಲ್ವಾ? ಅಂದ್ರೆ ವೈಶಂಪಾಯನ ಸರೋವರದಲ್ಲಿ ಯಾರು ಡೇಗಿಕೊಳ್ತಾರೆ?
ದುರ್ಯೋಧನ.
ಆವಾಗ ಭೀಮ ರೊಚ್ಚಿಗೆದ್ದು ಯಾವ ತರ ಸನ್ನಿವೇಶ ನಡೀತದೆ ಅಲ್ಲ, ಒಂದು ನಿಮಿಷ ಅಥವಾ ಒಂದು ಸ್ವಲ್ಪ ಒಂದು ಕಾಲಾವಧಿಯಲ್ಲಿ ನಾನು ತೋರಿಸ್ತೀನಿ. ಓಕೆ.
Okay sir.
14 ವರ್ಷಗಳ ತಪಸ್ಸಿಗೆ ಫಲ ದೊರಕುವ ದಿನ ಬಂದಿದೆ. ದುರ್ಯೋಧನ ಎಲ್ಲಿದ್ದಾನೆ? ಎಲ್ಲಿದ್ದಾನೆ ದುರ್ಯೋಧನ? ಎಲ್ಲಿದ್ದಾನೆ ದುರ್ಯೋಧನ? ತೊಡೆತಟ್ಟಿ ಬೆಳೆದವನು ಈಗ ಜೀವ ಭಯದಿಂದ ಅಡಗಿ ಕೂತನೆ. ಚಾರಕರಿಂದ ಹುಡುಕಲಾಗದ ದುರ್ಯೋಧನ ಹೆಜ್ಜೆಯನ್ನ ವ್ಯಾಧದಿಂದ ತುಳಿದಂತಾಯಿತು. ಬೇಟೆಯನ್ನ ವ್ಯಾಧ ಮಾತ್ರವಲ್ಲ, ನಾಳೆ ಬೆಳಗಾದರೆ ಯುದ್ಧ ಮುಗಿದು ಜಯ ಅಪಜಯದ ನಿರ್ಣಯ. ಪಟ್ಟವನ್ನುಳಿಸಿಕೊಳ್ಳಲು ತಲೆ ಮರೆಸಿಕೊಂಡಿರುವ ದುರ್ಯೋಧನನ್ನ ಹಿಂದೆ ಮುಗಿಸಿ ಜಯದ ನಿರ್ಣಯ ಮಾಡಲು ನನ್ನ ಕರುಳೊಳಗಿನಗದೆ ಹುಂಕರಿಸುತ್ತಿದೆ. ನನ್ನ ಕರುಳೊಳಗಿನಗದೆ ಹುಂಕರಿಸುತ್ತಿದೆ.